ಅದು ಮಹಿಳೆಯರ ಮತ್ತು ಮಕ್ಕಳ ಸರ್ಕಾರಿ ಹೆರಿಗೆ ಆಸ್ಪತ್ರೆ. ಬಹುದೊಡ್ಡ ಇತಿಹಾಸ ಹೊಂದಿರುವ ಈ ಆಸ್ಪತ್ರೆ ಮೈಸೂರು ಅರಸರ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿದೆ. ಅಂದಿನಿಂದ ಇಂದಿನ ತನಕ ಈ ಸರ್ಕಾರಿ ಹೆರಿಗೆ ಆಸ್ಪತ್ರೆ ಸಹಜ ಹೆರಿಗೆಗಳಿಗೆ ಹೆಸರುವಾಸಿಯಾಗಿದ್ದು, ಇದೀಗ ಕೇಂದ್ರ ಸರ್ಕಾರದಿಂದ ಲಕ್ಷ ಗರಿಯನ್ನ ಅಲಂಕರಿಸಿದೆ. ಹಾಗಿದ್ರೆ ಯಾವುದು ಆ ಆಸ್ಪತ್ರೆ ಅಂತೀರಾ? ಇಲ್ಲಿದೆ ನೋಡಿ.
ಸಹಜ ಹೆರಿಗೆಗೆ ಹೆಸರುವಾಸಿಯಾದ ಸರ್ಕಾರಿ ಮಹಿಳೆಯರ ಮತ್ತು ಮಕ್ಕಳ ಆಸ್ಪತ್ರೆ davanagere ನಗರದಲ್ಲಿ ಮಾರ್ಕೆಟ್ನಲ್ಲಿರುವ ಮಹಿಳೆಯರ ಮತ್ತು ಮಕ್ಕಳ ಆಸ್ಪತ್ರೆ. ಕೇಂದ್ರ ಸರ್ಕಾರದ ಲಕ್ಷಗರಿಯನ್ನು ಅಲಂಕರಿಸಿದ ಆಸ್ಪತ್ರೆ. davanagere ಮಹಿಳೆಯರ ಹಾಗೂ ಮಕ್ಕಳ ಆಸ್ಪತ್ರೆ ಸಹಜ ಹೆರಿಗೆ ಮಾಡಿಸುವಲ್ಲಿ ಎತ್ತಿದ ಕೈ. Davanagere ಯ ಚಾಮರಾಜಪೇಟೆಯಲ್ಲಿರುವ ಈ ಮಹಿಳೆಯರ ಮಕ್ಕಳ ಸರ್ಕಾರಿ ಆಸ್ಪತ್ರೆಯು ಸಹಜ ಹೆರಿಗೆಗಳನ್ನ ಮಾಡಿಸುವಲ್ಲಿ ಜಿಲ್ಲೆಯಲ್ಲೇ ಮೊದಲ ಆಸ್ಪತ್ರೆಯಾಗಿ ಹೊರಹೊಮ್ಮಿದೆ. ಇಲ್ಲಿ ಲಕ್ಷಾಂತರ ಸಂಖ್ಯೆಯ ಗರ್ಭಿಣಿಯರು ಸಹಜ ಹೆರಿಗೆ ಮಾಡಿಸಿಕೊಳ್ಳಲು ಇದೇ ಆಸ್ಪತ್ರೆಗೆ ಬರುತ್ತಾರೆ. ಸಾವಿರದ ಒಂಬೈನೂರ ಮೂವತ್ತೇಳರ ಮಾರ್ಚ್ ಒಂದರಂದು ಮೈಸೂರಿನ ಯುವರಾಜರಾಗಿದ್ದ ಕಂಠೀರವ ನರಸಿಂಹರಾಜ ಒಡೆಯರು ಅವರು ಈ ಆಸ್ಪತ್ರೆಗೆ ಅಡಿಗಲ್ಲು ಹಾಕಿದ್ದರು. ಅವರ ಕಾಲದಲ್ಲಿ ಆರಂಭವಾದ ಈ ಸರ್ಕಾರಿ ಆಸ್ಪತ್ರೆ ಇವತ್ತಿಗೂ ಅದೇ ಹೆಸರನ್ನ ಉಳಿಸಿಕೊಂಡು ಬಂದಿದ್ದು, ಇದೀಗ ಈ ಆಸ್ಪತ್ರೆ ಕೇಂದ್ರ ಸರ್ಕಾರದಿಂದ ಲಕ್ಷಗರಿಯನ್ನ ಅಲಂಕರಿಸಿದೆ. ಈ ಆಸ್ಪತ್ರೆಯಲ್ಲಿ ಒಂದು ದಿನಕ್ಕೆ ಮೂವತ್ತಕ್ಕೂ ಹೆಚ್ಚು ಹೆರಿಗೆಗಳನ್ನು ಮಾಡಿಸಲಾಗುತ್ತಿದೆ. ಮೂವತ್ತು ಹೆರಿಗೆಗಳ ಪೈಕಿ ಇಪ್ಪತ್ತೈದು ಸಹಜ ಹೆರಿಗೆ ಮಾಡಿಸಿದರೆ ಒಂದೋ ಎರಡೋ ಸಿಸೇರಿಯನ್ ಡೆಲಿವರಿ ಮಾಡಿಸಲಾಗುತ್ತದೆ.
ನಮಗೆ ಎರಡು ಸಾವಿರದ ಹದಿನೇಳರಲ್ಲಿ ನಮಗೆ ಲಕ್ಷ್ಯ ಕಾರ್ಯಕ್ರಮದಲ್ಲಿ ಲಕ್ಷ್ಯ ಸರ್ಟಿಫಿಕೇಷನ್ ಆಗಬೇಕು ಅಂತ ಬಂದಿತ್ತು. ನಾವು ಎರಡು ಸಾವಿರದ ಹದಿನೇಳರಿಂದ ಅಪ್ಲೈ ಮಾಡ್ತಾಯಿದ್ವಿ. ನಮ್ಮಲ್ಲಿ ಇರೋಂಥ ಕುಂದುಕೊರತೆಯನ್ನು ಮುಂದೆ ಬಂದು ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸರ್ಟಿಫೈ ಆಗಿದ್ದೀವಿ. ನಮಗೆ ಸರ್ಟಿಫಿಕೇಷನ್ ಹಂಗೆ ಬಂದಿಲ್ಲ. ನಮ್ಮಲ್ಲಿ ಎಲ್ಲದನ್ನು ಪೇಷಂಟ್ ರೈಟ್ಸಿಂದ ಹಿಡಿದು ಪೇಷಂಟ್ ಸೇಫ್ಟಿಯಿಂದ ಹಿಡಿದು ಮತ್ತು ನಾವು ಎಷ್ಟು ಕ್ವಾಲಿಟಿ ಸರ್ವಿಸ್ ಕೊಡ್ತಿದ್ದೀವಿ ಅಂತ ಅದ್ರ ಮೇಲ್ಗಡೆ ನೀವು ಸರ್ಟಿಫೈ ಮಾಡೋದು. ಇದನ್ನು ಇಷ್ಟು ಎಲ್ಲ ನಾವು ಓವರ್ಕಮ್ ಮಾಡಿರೋದಕ್ಕೆ ನಮಗೆ ಸರ್ಟಿಫೈ ಆಗಿದೆ, ತುಂಬ ಖುಷಿಯಾಗಿದೆ. ನಾವು ಪ್ರತಿ ವರ್ಷ ಬೇರೆಯವ್ರಿಗಿಂತನೂ ನಾವು ಹೆಚ್ಚಾಗಿ ಮಾರ್ಕ್ಸ್ ತಗೊಂಡು ತೊಂಬತ್ತೈದು ತೊಂಬತ್ತಾರು ಪರ್ಸೆಂಟ್ ತಗೊಂಡು ನಾವು ಕ್ವಾಲಿಫೈ ಆಗಿದ್ದೀವಿ. ಅದರಿಂದ ನಮ್ಮ ಇಲ್ಲಿ ಬರ್ತಿರೋ ಪೇಷಂಟ್ಸ್ಗಳು ಜಾಸ್ತಿ ಆಗಿದ್ದಾರೆ. ನಮ್ಮಲ್ಲಿ ಮುಂಚೆ ನಮ್ಮಲ್ಲಿ ಭಾಳ ಕಡಿಮೆ ಪೇಷಂಟ್ಸ್ ಇದ್ದರು. ಬೇರೆ ಕನ್ ಹೋಲಿಸ್ಕೊಂಡ್ರೆ, ಬೇರೆ ಜಿಲ್ಲಾಸ್ಪತ್ರೆ ಹೋಲಿಸ್ಕೊಂಡ್ರೆ ನಾವು ಇನ್ನೊಂದು ಸ್ವಲ್ಪ ಹೆರಿಗೆದ್ರಲ್ಲಿ ಕಡಿಮೆ ಇದ್ವಿ. ಬಟ್ ಇವಾಗ ನಾವು ಅದಕ್ಕೆ ಅವ್ರಿಗಿಂತ ನಾವು ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಅರವತ್ತು ಎಪ್ಪತ್ತು ಡೆಲಿವರೀಸ್ ಜಾಸ್ತಿ ಮಾಡಿಸ್ತಾ ಇದ್ದೀವಿ. ಆಮೇಲೆ ಕ್ವಾಲಿಟಿ ಸರ್ವಿಸ್ ಕೊಡ್ತಾ ಇದ್ದೀವಿ. ಹಂಗಾಗಿ ಎಲ್ಲರೂ ನಮ್ಮ ಮಹಿಳೆ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ನಾರ್ಮಲ್ ಹೆರಿಗೆ ಮಾಡಿಸ್ಕೋಬೇಕು, ಇಲ್ಲೇ ನಾವು ಸರ್ವಿಸ್ ತಗೋಬೇಕು ಅಂತ ಎಲ್ಲ ಇಲ್ಲಿಗೆ ಬಂದು ಹೆರಿಗೆ ಮಾಡಿಸ್ಕೊತ ಇದ್ದಾರೆ. ಆಮೇಲೆ ಬೇರೆ ಮಕ್ಕಳು ಇದ್ರೂ ನಾವು ಎಲ್ಲದೂ ಕಡಿಮೆ ಮಾಡಿದ್ವಿ. ಆಮೇಲೆ ನಮ್ಮ ಬರೋಂಥ ಪೇಷಂಟ್ಸ್ಗಳು ತುಂಬ ಸ್ಯಾಟಿಸ್ಫೈ ಇದ್ದಾರೆ, ಖುಷಿಯಿಂದ ನಮ್ಮಲ್ಲಿ ಸರ್ವಿಸ್ ತೊಗೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಬೇರೆ ಕಡೆಯಿಂದ ನಾವು ಸಿಸೇರಿಯನ್ ರೇಟಲ್ಲಿ ನಾವು ಕಡಿಮೆ ಇದ್ದೀವಿ. ಬೇರೆಯವ್ರಿಗೆ ಹೋಲ್ಸ್ಕೊಂಡ್ರೆ ಐವತ್ತು ಐವತ್ತು ಅರವತ್ತು ಪರ್ಸೆಂಟ್ ಬೇರೆ ಕಡೆ ಎಲ್ಲ ಇದೆ, ನಮ್ಮಲ್ಲಿ ನಲ್ವತ್ತು ನಲ್ವತ್ತೆರಡು ಪರ್ಸೆಂಟಲ್ಲೇ ಇದ್ದೀವಿ. ಹಾಗಾಗಿ ನಾರ್ಮಲ್ ಡೆಲಿವರೀಸ್ ಜಾಸ್ತಿ ಮಾಡಿಸ್ತೀವಿ ಅಂತ ನಮ್ಮ ಆಸ್ಪತ್ರೆಗೆ ಪೇಷಂಟ್ಗಳು ಹುಡ್ಕೊಂಬರ್ತಾರೆ.
National level of health system and resource centre ಇಲ್ಲಿಂದ ನಮ್ಮ ಆಸ್ಪತ್ರೆಗೆ ಬಂದು ಮಾಪಕ ಮಾಡಿ ನಮ್ಮ ಆಸ್ಪತ್ರೆಯನ್ನು ಅತ್ಯುತ್ತಮ ಆಸ್ಪತ್ರೆ ಅಂತ ಹೇಳಿ ಪರಿಗಣಿಸಿ ನಮಗೆ ಲಕ್ಷ್ಯ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇಲ್ಲಿ ಏನು ಇದ್ರ ಗುರಿ ಲಕ್ಷ್ಯ ಸರ್ಟಿಫಿಕೇಟ್ ಅಂತ ಅಂದರೆ, ಇದರಲ್ಲಿ ಅತ್ಯುತ್ತಮ ಆರೋಗ್ಯವಂತ ತಾಯಿ ಮತ್ತು ಆರೋಗ್ಯವಂತ ಮಗು, ಇದನ್ನು ನಾವು ಸಮಾಜಕ್ಕೆ ನೀಡೋದ್ರಲ್ಲಿ ಒಂದು ಸ್ಟೆಪ್ ಮುಂದೆ ಬಂದಿದ್ದೀವಿ ಅಂತ ಹೇಳ್ಬೋದು. ಸೊ ಇಲ್ಲಿ ಏನು ಅಂತ ಅಂದರೆ, ಆರೋಗ್ಯ, ತಾಯಿಯ ಮರಣ ಮತ್ತು ತಾಯಿ ನವಜಾತ ಶಿಶುಗಳ ಮರಣವನ್ನು ತಗ್ಗಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈ ಲಕ್ಷ್ಯ ಪ್ರೋಗ್ರಾಮ್ ಒಳಗೆ ಎಂಟು ಸಬ್ ಹೆಡ್ಡಿಂಗ್ ಒಳಗೆ ಆರುನೂರು ಕಾಂಪೋನೆಂಟ್ಸ್ ಇದ್ದಾವೆ. ಆ ಆರುನೂರು ಕಾಂಪೋನೆಂಟ್ಸ್ ಒಳಗೆ ಯಾವ್ಯಾವುದ್ರೊಳಗೆ ಏನೇನು ಅಂತಂದು ಹೇಳಿದೆ, ಅವನ್ನೆಲ್ಲ ನಾವು ಸಮರ್ಪಕವಾಗಿ ನಿರ್ವಹಿಸಿ ಗಂಡಾಂತರ ಹೆರಿಗೆಗಳು ಎಷ್ಟು ನಮ್ಮ ಆಸ್ಪತ್ರೆ ಒಳಗೆ ಎಪ್ಪತ್ತು ನೂರು ನೂರೈವತ್ತು ಎಪ್ಪತ್ತು ಪರ್ಸೆಂಟು ನಮ್ಮದು ಗಂಡಾಂತರ ಹೆರಿಗೆ ಇದ್ದಾವೆ. ಸೊ ಅವನ್ನೆಲ್ಲ ಸಮರ್ಪಕವಾಗಿ ನಿರ್ವಹಿಸಿ ಮತ್ತು ಅವರನ್ನು ಟೈಮ್ಲಿ ರೆಫರೆನ್ಸ್ ಮಾಡೋ ಅಂಥ ಒಂದು ಸಿಸ್ಟಮನ್ನು ನಾವು ಅಳವಡಿಸ್ಕೊಂಡಿದ್ದೀವಿ ನಮ್ಮ ಆಸ್ಪತ್ರೆ ಒಳಗೆ. ಸೊ ಇದು ನಮ್ಮ ಆಸ್ಪತ್ರೆಗೆ ಒಂದು ಹೆಮ್ಮೆಯ ಸಂಗತಿ ಆಗಿದೆ. ಇದು ಲಕ್ಷ್ಯ ಕ್ವಾಲಿಫೈ ಆಗಿರೋದು ನಮಗೆಲ್ಲ ಸಂತೋಷ ತಂದಿದೆ.
ಪ್ರಸ್ತುತ ವರ್ಷದಲ್ಲಿ ಮೂರು ಸಾವಿರದ ಐನೂರರಿಂದ ಮೂರು ಸಾವಿರದ ಎಂಟುನೂರು ಹೆರಿಗೆಗಳನ್ನ ಮಾಡಿಸಲಾಗಿದೆ. ಅದರಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಸಹಜ ಹೆರಿಗೆಗಳನ್ನ ಈ ಆಸ್ಪತ್ರೆಯಲ್ಲಿ ಮಾಡಿಸಲಾಗಿದೆ. ಅಲ್ಲದೆ ಸಾವಿರದ ಇನ್ನೂರರಷ್ಟು ಸಿಸೇರಿಯನ್ ಡೆಲಿವರಿ ಮಾಡಿಸಲಾಗಿದೆ. ಬಹಳ ಕ್ಲಿಷ್ಟಕರ ಸಮಯದಲ್ಲಿ ಸಿಸೇರಿಯನ್ ಮಾಡಲೇಬೇಕಾದ ಅನಿವಾರ್ಯ ಬಂದಾಗ ಮಾತ್ರ ಸಿಸೇರಿಯನ್ ಮಾಡಲಾಗುತ್ತದೆ. ಇದೀಗ ಇನ್ನೂರು ಬೆಡ್ಗಳ ಆಸ್ಪತ್ರೆ ಆಗಿದ್ದರಿಂದ ಆಸ್ಪತ್ರೆಯಲ್ಲಿ ಸುಸಜ್ಜಿತವಾದ ಸೌಲಭ್ಯವಿದೆ. ಈ ಆಸ್ಪತ್ರೆಗೆ ಮೊದಲು ತಾಯಿ ಮಗು ಇಬ್ಬರಿಗೆ ತೊಂದರೆ ಆಗಬಾರದು ಎಂಬ ದೃಷ್ಟಿಯಲ್ಲಿ ಶೇಕಡ ತೊಂಬತ್ತರಷ್ಟು ಸಹಜ ಹೆರಿಗೆ ಮಾಡಿಸಲಾಗುತ್ತಿದೆ. ಇದೀಗ ಆಸ್ಪತ್ರೆಗೆ ಲಕ್ಷ ಗರಿ ಸಿಕ್ಕಿದ್ದು ಸಿಬ್ಬಂದಿಗಳಲ್ಲಿ ಸಂತಸ ಮನೆ ಮಾಡುವಂತೆ ಮಾಡಿದೆ.
ನಾವು ಬಂದ ತಕ್ಷಣ ಕಾಯಿಸಿಲ್ಲ ನಮ್ಮನ್ನ. ಹೋದ್ವಿ ಆಪ್ರೇಷನ್ನಿಗೆ, ಜಾಸ್ತಿ ಜನ ಇದ್ದಿಲ್ಲ, ನಾವು ಹೋದ್ವಿ. ಹೋಗಿ ಕರ್ಕೊಂಡು ಹೋದ್ರು, ಚೆನ್ನಾಗಿ ನೋಡ್ಕೊಂಡ್ರು, ಬಟ್ಟೆ ಗಿಟ್ಟೆ ಎಲ್ಲ ಅವರೇ ಹಾಕಿದ್ರು. ನಮಗೇನು ಗೊತ್ತಿದ್ದಿಲ್ಲ ರೀ, ಫಸ್ಟ್ ಟೈಮ್ ಬಂದಿದ್ದಿಲ್ಲಿ. ಚೆನ್ನಾಗಿ ನೋಡ್ಕೊಂಡ್ರು. ಹಾಂ, ಬರ್ತಾರೆ. ಬಿ ಪಿ ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಬಂದು ಬಂದು ಚೆಕ್ ಮಾಡ್ತಾರೆ.
ಚೆನ್ನಾಗಿದೆ. ಇಲ್ಲಿ ಪ್ರೈವೇಟಿಗಿನ ಚೆನ್ನಾಗಿ ನೋಡ್ಕೊಂತಾರೆ. ಎಲ್ಲ ಮೆಡಿಷನ್ ಹಾಕ್ತಾರೆ, ಅವರೇ ಬಟ್ಟೆ ಕೊಡ್ತಾರೆ, ಎಲ್ಲ ಚೆನ್ನಾಗಿ ಚೆನ್ನಾಗಿ ನೋಡ್ಕೊಂತಾರೆ. ಎಲ್ಲ ಹೇಳ್ತಾರೆ ಮಗು ಬಗ್ಗೆ ಹೆಂಗಿರ್ಬೇಕಂತ, ತೂಕ ಹೆಚ್ಚಿಗೆ ಮಾಡ್ಕೊಳ್ರಿ ಅಂತಂದು ಎಲ್ಲ ಹೇಳ್ತಾರೆ.
ಪ್ರೈವೇಟ್ಗಿನೂ ಚೆನ್ನಾಗಿ ನೋಡ್ಕೊಂಡಾರ್ರಿ ಪಾಪ.
ಪ ಮಗುನ ಹಂಗೆ ನೋಡ್ಕ್ಯಂತ ಹೇಳ್ತಾರೆ, ಅವ್ರವ್ರು ಬಟ್ಟೆ ಕೊಡ್ತಾರೆ, ಚೆನ್ನಾಗಿ ನೋಡ್ಕ್ಯಂಡು ಎಲ್ಲ ಟ್ರೀಟ್ಮೆಂಟು ಚೆನ್ನಾಗೈತ್ರಿ ಪಾಪ. ಚೆನ್ನಾಗಿ ನೋಡ್ಕ್ಯನಕ್ಕೆ ನನ್ನ ಮಗಳು ಪ್ರೈವೇಟ ಬೇಡ ಅಂದು ಇಲ್ಲಿ ಬಂದಿದ್ದಾಳೆ. ಚೆನ್ನಾಗಿ ನೋಡ್ಕ್ಯಂತಿದಾರೆ ಅಂದು ಎಲ್ಲ ಕರೆಕ್ಟ್ ಟೈಮಿಗೆ ಬರ್ತಾರೆ ರೀ ಪಾಪ.
ಮಾರ್ಕೆಟ್ ಆಸ್ಪತ್ರೆ ಎಂದೇ ಖ್ಯಾತಿ ಪಡೆದಿರುವ ಮಹಿಳೆಯರ ಹಾಗೂ ಮಕ್ಕಳ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳಿದ್ದು, ಇದೀಗ ಲಕ್ಷಗರಿಯನ್ನು ಮುಡಿಗೇರಿಸಿಕೊಳ್ಳುವ ಮೂಲಕ ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅಣ್ಣೇಶ್, one Kannada news, Davanagere.